ಉದಯಪುರದ ನಾರಾಯಣ ಸೇವಾ ಸಂಸ್ಥಾನದ ಆಶ್ರಯದಲ್ಲಿ ಭಾನುವಾರ ಬೆಂಗಳೂರಿನ ಜಯನಗರದ ಚಂದ್ರಸಾಗರ ಕಲ್ಯಾಣ ಮಂಟಪದಲ್ಲಿ ನಾರಾಯಣ್ ಅಂಗಾಂಗ ಮತ್ತು ಕ್ಯಾಲಿಪರ್ಸ್ ಮಾಪನ ಮತ್ತು ಶಸ್ತ್ರಚಿಕಿತ್ಸೆಗಾಗಿ ಉಚಿತ ವೈದ್ಯಕೀಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ರಾಜ್ಯವಷ್ಟೇ ಅಲ್ಲದೆ ದಕ್ಷಿಣ ಭಾರತದಿಂದ ದಿವ್ಯಾಂಗರು ಆಗಮಿಸಿದ್ದರು. ಅಂಗಾಂಗ ಮಾಪನ ಶಿಬಿರದಲ್ಲಿ ನಾರಾಯಣ ಸೇವಾ ಸಂಸ್ಥಾನದ ತಜ್ಞ ವೈದ್ಯರು ದಿವ್ಯಾಂಗರ ಅಳತೆ ತೆಗೆದುಕೊಂಡರು. ಬಳ್ಳಾರಿ, ವಿಜಯನಗರ, ರಾಯಚೂರು, ಬೀದರ್, ಬೆಳಗಾವಿ, ಕೊಡಗು, ಮೈಸೂರು, ಮಂಡ್ಯ, ಕೋಲಾರ, ಹಾಸನ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಹಾವೇರಿ, ಉಡುಪಿ, ಬಾಗಲಕೋಟೆ ಸೇರಿದಂತೆ ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ದಕ್ಷಿಣ ಭಾರತದಿಂದ 1050 ದಿವ್ಯಾಂಗರು ಆಗಮಿಸಿದ್ದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ದಿವ್ಯಾಂಗದೊಂದಿಗೆ ಸಮಾಲೋಚಿಸಿದರು. ನಂತರ ಶಿಬಿರ ಉದ್ಘಾಟಿಸಿ ಮಾತನಾಡಿ, ನಾರಾಯಣ ಸೇವಾ ಸಂಸ್ಥೆಯ ಮಾದರಿಯಲ್ಲಿ ಮಹೋನ್ನತ ಸೇವೆ ಸಲ್ಲಿಸುತ್ತಿರುವ ಮತ್ತೊಂದು ಸಂಸ್ಥೆಯನ್ನು ದೇಶವಷ್ಟೇ ಅಲ್ಲ ಇಡೀ ಜಗತ್ತಿನಲ್ಲಿ ನೋಡಿಲ್ಲ. ಬದ್ಧತೆ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತಿದೆ. ಕಷ್ಟಪಡುವ ಜನರಿಗೆ ಉತ್ತಮ ವೈದ್ಯಕೀಯ ಸೇವೆ ಜೊತೆಗೆ ಗುಣಮಟ್ಟದ ಅಂಗಾಂಗಗಳನ್ನು ಜೋಡಿಸುತ್ತಿದೆ. ಜೊತೆಗೆ ದಿವ್ಯಾಂಗರಿಗೆ ಸ್ವಾವಲಂಬಿ ಬದುಕು ಕಟ್ಟಿಕೊಡಲು ಪ್ರಯತ್ನಿಸುತ್ತಿದೆ. ಸಾಮಾಜಿಕ ಚಟುವಟಿಕೆಗಳಲ್ಲಿಯೂ ತನ್ನನ್ನು ತೊಡಗಿಸಿಕೊಂಡು ಉತ್ತಮ ಸೇವೆ ಸಲ್ಲಿಸುತ್ತಿದೆ ಎಂದರು. ಬೆಂಗಳೂರು ಶಾಖೆಯ ಅಧ್ಯಕ್ಷ ವಿನೋದ್ ಜೈನ್ ಮಾತನಾಡಿ, ಮಕ್ಕಳು, ವಯಸ್ಕರು ಮತ್ತು ಎಲ್ಲ ವಯೋಮಾನದ ವ್ಯಕ್ತಿಗಳು ಭಾಗವಹಿಸಿದ್ದರು. ಇದು ಬೆಂಗಳೂರಿನಲ್ಲಿ ನಾರಾಯಣ ಸೇವಾ ಸಂಸ್ಥಾನದ ಮೂರನೇ ಶಿಬಿರವಾಗಿದ್ದು, ಜನರಲ್ ಮೋಟಾರ್ಸ್ ಸಿಎಸ್ಆರ್ ಉಪಕ್ರಮದ ಅಡಿಯಲ್ಲಿ ಬೆಂಬಲಿತವಾಗಿದೆ ಎಂದರು. ಜನರಲ್ ಮೋಟಾರ್ಸ್ನ ಪ್ರತಿನಿಧಿಗಳು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ಮುಂಬೈನ ಕುಬಿಲಾಲ್ ಮೆನಾರಿಯಾ ಮತ್ತು ಲಲಿತ್ ಲೋಹರ್, ಹರಿಪ್ರಸಾದ್ ಲಾಡ್ಡಾ, ಐಶ್ವರ್ಯ ತ್ರಿವೇದಿ ಮತ್ತಿತರರು ಶಿಬಿರದಲ್ಲಿ ಭಾಗವಹಿಸಿದ್ದರು.
ಬಹಳ ಒಂದು ನಿಜವಾಗ್ಲೂ ನಮ್ಮ ಮನಸ್ಸಿಗೆ ಬಹಳ ಒಂದು ರೀತಿ ಆನಂದ ಮತ್ತು ತೃಪ್ತಿ ತರುವಂಥ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಇವತ್ತು ನಾರಾಯಣ ಸೇವಾ ಸಂಸ್ಥೆ ಇಟ್ಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಏನು ಅನೇಕ ಜನರಿಗೆ, ಯಾರಿಗೆ ಅವರ ಕಾಲುಗಳು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಂದ, बहुत सारे कारण से होता है. ಅದು ಕಾಲು ಆಕ್ಸಿಡೆಂಟಿಂದ ಆಗಿರ್ಬೋದು, ಅಥವಾ ಅವರಿಗೆ ಶುಗರ್ ಸಮಸ್ಯೆ, ಡಯಾಬಿಟಿಕ್ ಇಂಥ ಒಂದು ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ, ಅಥವಾ ಗ್ಯಾಂಗ್ರೀನ್ ಆಗಿರುವಂಥ ಸಂದರ್ಭದಲ್ಲಿ, ಅಥವಾ ಈ ರೀತಿಯಾದಂಥ ಕಾರಣಗಳಿಂದ ಅವರಿಗೆ ಅಥವಾ ಬೇರೆ ಕಾಯಿಲೆಗಳು ಬಂದು ಅವರು ಕಾಲುಗಳು ನಡೆಯೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಗಳು, ಇದೆಲ್ಲ ಬಂದಾಗ ಅವರ ಜೀವನ ಒಂದು ರೀತಿ ನಾವು ಹೇಗೆ ಜೀವನ ನಡೆಸಬೇಕು ಅಂತ, how to go ahead with our life without our limbs, ಇದು ದೊಡ್ಡ ಪ್ರಶ್ನೆ. It becomes a big question. And ಆ ಸಂದರ್ಭದಲ್ಲಿ ಅವರು ಬೇರೆ ಬೇರೆ ರೀತಿಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾರೆ, ಖರ್ಚು ವೆಚ್ಚ ಕೂಡ ಆಗ್ತದೆ. ಆದರೆ ಇವತ್ತು ನಾರಾಯಣ ಸೇವಾ ಸಂಸ್ಥಾ ಅವರು ಏನು ಮಾಡಿದ್ದಾರೆ ಈ ದೇಶದಲ್ಲಿ, ಬಹುಶಃ ಇಷ್ಟೊಂದು ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಬಹುಶಃ ದೇಶದಲ್ಲಿ ಯಾವ ಸಂಸ್ಥೆ ಕೂಡ ಮಾಡಿಲ್ಲ. ಅಷ್ಟೊಂದು ಒಳ್ಳೆ ಕೆಲಸವನ್ನು ಈ ನಾರಾಯಣ ಸೇವಾ ಸಂಸ್ಥೆ ಮಾಡ್ತಾ ಇದೆ.
ನಮ್ಮ pharma industry last 1.5 month back ನಾವು ಈ ಕ್ಯಾಂಪ್ ಮಾಡೋದು ತಯಾರಿ ಶುರು ಮಾಡಿದ್ದೀವಿ for disabled people. And today almost ನನಗೆ 1000 ಪೇಷಂಟ್ಸ್ ಮೇಲೆ ಆಲ್ರೆಡಿ ಬಂದುಬಿಟ್ಟಿದ್ದಾರೆ. 1000 ಪೇಷಂಟ್ಸು ಮೆಜರ್ಮೆಂಟ್ ಇಲ್ಲೇ ನಡೀತಾ ಇದೆ. I think you can see back side. ಇಲ್ಲಿಂದ ಪೇಷಂಟ್ನ ನಾವು ಮೆಜರ್ಮೆಂಟ್ ತೊಗೊಂಡು ಅಗೇನ್ ಆಫ್ಟರ್ ಎ ಮಂತ್ ಮತ್ತೆ ಎಲ್ಲರಿಗೆ ಕರಿತೀವಿ ಆ್ಯಂಡ್ ಎಲ್ಲರಿಗೆ ಕ್ಯಾಲಿಪರ್ಸ್, ಲಿಮ್ಸ್ ಎಲ್ಲ ಇಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. So many camps already we have done in Karnataka. ತುಂಬ ಪೇಷಂಟ್ಸ್ ಇಲ್ಲೇ ಸರೌಂಡಿಂಗ್ ವಿಲೇಜಸ್ ತುಂಬ ಪೇಷಂಟ್ಸ್ ಇದೆ. ಯಾರ್ದು ಡಯಾಬಿಟಿಕ್ಕಿಂದ ಕಾಲು ಕಟ್ಟಾಗಿದೆ, ಯಾರ್ದು ಗ್ಯಾಂಗ್ರೀನಿಂದ ಕಟ್ಟಾಗಿದೆ, ಯಾರ್ದು ಆಕ್ಸಿಡೆಂಟಲ್ಲಿ ಕಟ್ಟಾಗಿದೆ. Lot of problems all around surrounded Bangalore, Karnataka. So ತುಂಬ ಟೈಮಿಂದ ನಾವು ಟ್ರೈ ಮಾಡ್ತಾ ಇದ್ದೀವಿ ಎಲ್ಲರದು ಸಹಾಯ ಮಾಡೋಕ್ಕೆ. ಇವತ್ತು ನಮ್ಮ chief guest Dinesh Gundu Rao, health minister ಬಂದಿದ್ದರು. ಅವರು ಇದು ಎಲ್ಲ ನೋಡಿದ್ರು, what is happening in Narayan Seva Sansthan, what Narayan Seva is doing for the people, for the society. And ಇವತ್ತು ನೋಡಿ ಅವ್ರು ತುಂಬ ಹೃದಯಪೂರ್ವಕ ಹೇಳಿದರು. ತುಂಬ I think the best work is going into the Narayan Seva in India. I think one of the best work here in Narayan Seva. And since Karnataka ಅಲ್ಲಿ ನಮ್ಮ ರಿಕ್ವೆಸ್ಟಿಂದ we wanted to do something in Karnataka. So ನನಗೆ ಒಂದು ನಾರಾಯಣ ಸೇವಾಗೆ ಒಂದು ಪ್ಲೇಸ್ ಇದ್ದರೆ ನಾವು ಈ ಏರಿಯಾ, ಈ ಸಂಸ್ಥಾ, ಈ ಸ್ಟೇಟ್ಗೆ ಏನೋ ತುಂಬ ಬಡವ್ರದ್ದು ನಾವು ಸೇವಾ ಮಾಡ್ಬೋದು. ಅದರಿಂದ ಒಂದು ಪ್ಲೇಸ್ ಕೇಳಿ ತಕ್ಷಣ ಗುಂಡೂರಾವ್ ಸರ್ ನಮಗೆ ಪ್ರಾಮಿಸ್ ಮಾಡಿದ್ದಾರೆ, ದಿನೇಶ್ ಗುಂಡೂರಾವ್ ಸರ್, ಕಿ ನಿಮಗೆ ಆ ನಾರಾಯಣ ಸೇವಾ ಸಂಸ್ಥಾನಕ್ಕೋಸ್ಕರ ಆ ಜಾಗ ಕೊಡಿಸೋ ಜವಾಬ್ದಾರಿ ನಮ್ಮದು ಅಂತ. ತುಂಬ I will try my best to give you the place for Narayan Seva Sansthan.